ನೋಡಿ ನನ್ನ Phone ನೋಡಿ ಗೈಸ್, ಒಡೆದೋಯ್ತು. ನಾನು ಏನಾಯ್ತು ಗೊತ್ತಾ, ಹೆಂಗೆ ಕಾಣಿಸ್ತಾ ಇದ್ದೀನಿ?
ಮಕ್ಳ ಪ್ಯಾಂಟ್ ಹಾಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಆ್ಯಂಕಲ್ ಅಂತಂತಾರೆ, ಮಕ್ಕಳು ಪ್ಯಾಂಟ್ ಅಲ್ಲ.
ಮಾತಾಡ್ಸೆ. ನಮ್ಮ ಅಕ್ಕ ಪಾದ ಸೇವೆ ಮಾಡ್ತೀನಿ ನಾನು.
ಪಾದ ಸೇವೆ ಮಾಡ್ತಾರೆ, ಕತ್ತು ಸೇವೆ.
ಕರಿ ಅಮ್ಮ ಅಂತ. ಕರಿ.
ನಂದು ನೀನು ಮಾತಾಡ್ಸೆ.
ಅಕ್ಕ ಏ ಬಿಡಿ, ಏ ಬಿಡಿ, ಆಯ್ತಾ ಇಲ್ಲ. ನಮ್ಮ ಅಕ್ಕ ಮಾತಾಡಿಸ್ತಾ ಇಲ್ಲ ಪಾಪ, ಏನೋ ಡಿಪ್ರೆಷನ್ ಹೊರಟೋಗ್ಬಿಟ್ಟವಳೆ. ಹೋಗ್ಲಿ ನನ್ನ ಪ್ರೀತಿ ಅಕ್ಕ. ಏ ಮಾತಾಡ್ಸೆ. ನಮ್ಮ ಅಕ್ಕ ಪಾದ ಸೇವೆ ಮಾಡ್ತೀನಿ ನಾನು.
ಪಾದ ಸೇವೆ ಮಾಡ್ತಾರೆ, ಕತ್ತು ಸೇವೆ. ನಂದು ಒಂದು ಸ್ವಲ್ಪ ಕತ್ತು ಸೇವೆನೂ ಮಾಡು.
ಕತ್ತು ಸೇವೆ ಮಾಡ್ಲಕ್ಕ? ಕತ್ತು ಸೇವೆ ಮಾಡ್ತೀನಿ.
ಅಕ್ಕ ಅಕ್ಕ ಏ ಮಾತಾಡ್ಸಿ ಅಕ್ಕ. ಅಕ್ಕ
ಅಕ್ಕ ತಂಗಿಯ ಈ ಜಗಳ ಜನುಮ ಜನುಮದ.
ಅಕ್ಕ ಮಾತಾಡ್ಸಿ ಅಕ್ಕ, ನಂಗೆ ಬೇಜಾರಾಗ್ತೈತೆ
ಅಳ್ಬೇಡ ಪ್ಲೀಸ್.
ಅಕ್ಕ. ಓಯ್ ಏ ಮಾತಾಡ್ಸೆ ಅಕ್ಕ. ಮತ್ತೆ ಮೋಮೋಸ್ ತಂದಿದ್ ಮೋಮೋಸ್ ಎಲ್ಲ ತಿಂದಿದ್ಯಾ? ತಂದಿದ್ ಮೋಮೋಸ್ ಎಲ್ಲ ತಿಂದಿದ್ಯಾ? ಮಾತಾಡಿಸ್ತಾ ಇಲ್ವಲ್ಲ ನೀನು? ಹಾ ಏನಂದು ಅಕ್ಕ ಮಾತಾಡ್ಸಲ್ಲ ನೋಡೆ.
ಅದಕ್ಕೆ ಅವಳಿಗೋಸ್ಕರ ಹಾಡಾಡ್ತಾ ಇರೋದು ನಾನು.
ಯಾವ ಹಾಡು? ಮತ್ತೆ ಹಾಡು.
ಅಕ್ಕ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ಜೀವ.
ಅಕ್ಕ ಅಕ್ಕ. ಹಾಯ್ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. Friends, ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ ನಾವೆಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಸಡನ್ ಆಗಿ ಊರು ಯಾಕಪ್ಪ ಅಂತಂದ್ರೆ ನಮಗೆ ಊರಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರನೇ ಎಲ್ಲರೂ ಅಂದ್ರೆ ಲಿಟ್ರಲಿ ಎಲ್ಲರೂ ಏನೋ ಅಪ್ಪ ಅಮ್ಮ ಅಕ್ಕ ತಂಗಿ Arun ಜೀಜು ಮಕ್ಕಳು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ತುಂಬಾ ಸುಮಾರು ತಿಂಗಳೇ ಆಗಿತ್ತು ನಾವು ಊರಿಗೆಲ್ಲ ಹೋಗಿ. ಸೊ ಇವತ್ತು ಹೋಗ್ತಾ ಇದೀವಿ ಫ್ರೆಂಡ್ಸ್. ಅಂದ್ರೆ ಲಾಸ್ಟ್ ಬಂದು ನಾವು ಊರ ಹಬ್ಬಕ್ಕೆ ಹೋಗಿದ್ದು, ಕರೆಕ್ಟ್, ಊರ ಹಬ್ಬಕ್ಕೆ ಹೋಗಿದ್ದು. ಆ್ಯಂಡ್ ಇವಾಗ ಮತ್ತೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ 6 ಗಂಟೆಗೆ ಹೋಗಿ ಬಿಡಬೇಕು ಮನೆ ಅಂತ ಅನ್ಕೊಂಡ್ವಿ, ಬಟ್ ಇಲ್ಲೇ ಆಲ್ಮೋಸ್ಟ್ 6:30 ಆಗಿದೆ, ಬಟ್ ಇನ್ನೂ ಬಿಡಲಿಲ್ಲ ನಾವು. ಸೊ ಅಲ್ಲಿ ತನಕ ಅಟ್ಲೀಸ್ಟ್ ಮನೆ ಬಿಡೋ ತನಕ ಒಂದು ಸ್ವಲ್ಪ ಪಾತ್ರೆ ಬೆಳಗೋಣ ಅಂತ. ಪಾಪ ನೆನ್ನೆ ಆಂಟಿ ಬಂದಿದ್ರು ಬೆಳಗಕ್ಕೆ ಎಲ್ಲ ವಾಶ್ ಮಾಡೋಕ್ಕೆಲ್ಲ, ಬಟ್ ಇನ್ನೊಂದು ಸ್ವಲ್ಪ ನೈಟ್ ಎಲ್ಲ ಜಾಸ್ತಿ ಆಗೋಯ್ತು. ನೈಟ್ ಬೆಳಗೋಣ ಅನ್ಕೊಂಡೆ, ಬಟ್ ತುಂಬ ನಿದ್ದೆ, ಸ್ವಲ್ಪ ಎಡಿಟಿಂಗ್ ಕೆಲಸ ಕೂಡ ಆಯ್ತಲ್ಲ, ಅದಕ್ಕೆ ಬೆಳಗಕ್ಕಾಗಿಲ್ಲ. ಸೊ ಅದಕ್ಕೆ ಇವಾಗ ಬೆಳಗ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಟಬ್ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಪಾತ್ರೆ ತೋರಿಸಿ ನೋಡಿ ಗೈಸ್, ಒಂದು ಟಬ್ ಪಾತ್ರೆ ಆಗಿದೆ. ಇನ್ನೇನು ಒಂದೆರಡು ಕುಕ್ಕರು ಅಷ್ಟೇ. ನಾನು ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಲಿಪ್ಸ್ಟಿಕ್ ಒಂದು ಹಾಕಿಲ್ಲ, because ಬಿಸಿನೀರು ಕುಡಿಬೇಕಿತ್ತು, ಬಟ್ ಬಿಸಿನೀರು ಕುಡಿಯೋಕೆ ಅಷ್ಟು ಟೈಮ್ ಇಲ್ಲ ಇವಾಗ. ನಂಗೆ ಹೊಟ್ಟೆ ಒಂಥರ ಅನಿಸ್ತೈತೆ, ಅದಕ್ಕೆ ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ ಅನ್ಕೊಂಡೆ, ಬಟ್ ಆಗಲ್ಲ ಅನ್ಸುತ್ತೆ ಕುಡಿಯೋಕ್ಕೆ. ಸೊ ಎಸ್, ಅಷ್ಟೇ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆದರೆ please like, share and subscribe.
ಈ ತಿಂತ್ಯಾ ತಿನ್ನು, ಕ್ಯಾಮ್ರಾಗಿಂದ ತಿನ್ಬೇಡ.
ಕ್ಯಾಮ್ರಾಗೋಸ್ಕರ ತಿನ್ನೋದು ಹೆಂಗೆ?
ಅದು ತಿಂತಾ ಇದ್ದಾರೆ ಇವಾಗ ಹಂಗೆ.
ಇಲ್ಲ ಹೆಂಗ್ ತಿಂತಾರೆ?
ತಲೆ ಬಸ್ನ ಗ್ಲಾಸ್ ಹೊಡ್ಕೊಂಡು ತಿಂತೀಯ. ಹಾಂ, ಬರೀ ಡವು.
ಇವತ್ತು ನೀವು ಕೇಳಲ್ವಾ?
ಏನದ?
ಇವತ್ತು ಎಲ್ಲೆರಡು ಸ್ಟಿಕ್ಕರ್ ಹಾಕಿದ್ಯಾ, ಲಿಪ್ಸ್ಟಿಕ್ ಹಾಕಿಲ್ಲ ಅಂತ?
ಏನೋ ಸ್ಟಿಕ್ಕರ್ ಹಾಕಿದ್ದೆ, ಲಿಪ್ಸ್ಟಿಕ್ ಹಾಕಿದೆ ಅಂತನಾ?
ಯಾವಾಗ ಲಿಪ್ಸ್ಟಿಕ್ ಹಾಕೋತೀಯ, ಸ್ಟಿಕ್ಕರ್ ಹಾಕೊಳ್ಳಲ್ಲ ಅಂತ ಕೇಳ್ತೀರಲ್ಲ, ಇವತ್ತು ಕೇಳಲ್ವಾ?
ಓ ಕರೆಕ್ಟು. ಹಾಂ ಸರಿ. ದೇವ್ರು ಇಲ್ಲ ಕೇಳಲ್ಲ, ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ಸುಮ್ಮನೆ ಅದೇ. ನಾನು ಕಾರ್ ಸ್ಟಾರ್ಟ್ ಮಾಡ್ತೀನಿ, ನೀನು ಬರಂಗಿದ್ರೆ ಬಾ. ಹಾಂ, ರೆಕಾರ್ಡ್ ಆಫ್ ಮಾಡಬಾರ್ದ ತಗೋ.
ರೆಕಾರ್ಡ್ ಆಫ್ ಮಾಡ್ಬಿಡ ಇಲ್ಲಿ.
ನೋಡಿ ಫ್ರೆಂಡ್ಸ್, ಅವ್ರು ಎಲ್ಲ ಹೋಗ್ತಾ ಇದ್ದೀರಿ?
ಎಲ್ರಿ ಒಂದ್ ನಿಮಿಷ ನಿಮ್ ಟೀ ಶರ್ಟ್ ತೋರಿಸ್ರಿ ಗೈಸ್. ನನ್ ಗಂಡನ ಟೀ ಶರ್ಟ್ ನೋಡಿ ಗೈಸ್, ಎಷ್ಟು ಚಂದ ಕಾಣಿಸ್ತೈತೆ. ಅಂದ್ರೆ ಸೆಲೆಕ್ಟ್ ಮಾಡಿರೋದು ಅಕ್ಕನೇ, ಬಟ್ ದುಡ್ಡು ಕೊಟ್ಟಿದ್ದು ನಾನು.
ನನ್ನ ಹೆಂಡತಿ ಎಷ್ಟಿದ್ದಂದ್ರೆ ಅವಳಿಗೆ 1000 ರೂಪಾಯಿ ಐಟಮ್ ತಗೊಂಡಲ್ಲ, ನಾನು 100 ರೂಪಾಯಿ ಐಟಮ್.
ರೀ ಅದು 300 ರೂಪಾಯಿ ರೀ, 100 ರೂಪಾಯಿ ಅಲ್ಲ.
ಅಂಕಲ್ ಗಾಡಿಗೆ
ನಾ ಅಪ್ಪನ್ ನೋಡಿ ಫ್ರೆಂಡ್ಸ್, ಮ್ಯಾಚೇ ಆಗ್ತಾ ಇಲ್ಲ, ಹೇಳಿದ್ರೆ ಬೈತಾವ್ರೆ. ಓಕೆ ಗೈಸ್, ಹೊರಡೋಣ ಇವಾಗ. ಕೀ ತಗೊಂಡ, ಗೇಟ್ ಕೀ, ಮನೆ ಕೀ. ನಂದು ಅದು ನನ್ನ ಚಪ್ಪಲಿ ನೀನು ಯಾಕೆ ಹಾಕೋತಿದ್ಯಾ?
ಅದ್ರ ಚಪ್ಪಲಿ ಇಲ್ಲ ಕಣೆ, ಅದಕ್ಕೆ ನೀನು ಚಪ್ಪಲಿ
ಅದಕ್ಕೆ ನಿನ್ನ ಚಪ್ಪಲಿ ನನಗೆ ಕೊಡ್ತೀಯಾ ನೀನು? ಏ ನಂದು ಇನ್ನೊಂದು ಚಪ್ಪಲಿ ಎಲ್ಲಿ ಹೊಸದು?
ಕೊಟ್ಟೇನೆ. ಬೇಗ ನೋಡು, ಅಲ್ಲೇ ಐತಲ್ಲ.
ನನ್ನ ಹೊಸ ಚಪ್ಪಲಿ ಫುಲ್ ಹಳೆ ಥರ ಕಾಣಿಸ್ತೈತೆ ನೋಡಿ ಗೈಸ್. ಏನು ಗೊತ್ತಾ, ಈ ಕಾಲ್ ಚೈನ್ ಹಾಕೊಂಡಿದ್ದೀನಲ್ಲ, ಏನೋ ಒಂಥರ ಫ್ರೆಂಡ್ಸ್, ಏನೋ ಒಂಥರ ರೆಸ್ಪಾನ್ಸಿಬಲ್ ಮತ್ತು ಒಂಥರ ಆ್ಯಕ್ಟಿವ್ ಚೆನ್ನಾಗಿ ಅನಿಸ್ತೈತೆ ನನಗೇನೆ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಆ್ಯಂಡ್ ಏನು ಗೊತ್ತಾ, ಪ್ರತಿ ಸತಿ ಡೋರ್ ಲಾಕ್ ಮಾಡಿ ಆದ್ಮೇಲೆ ನೆನಪು ಬರುತ್ತೆ, ಅಯ್ಯೋ ಅದು ತಗೋಬೇಕಿತ್ತಲ್ಲ ಅಂತ. ಇವಾಗ ನಾನು ಏನು ಮರ್ತೆ ಅಂದರೆ, ಲಡ್ಡುಗೆ ಒಂದು ಟಿಫಿನ್ ಬಾಕ್ಸ್ ತೊಗೋಬೇಕಿತ್ತು, because ಹಾಲು ಹಾಗೂ ಇಡ್ಲಿ ಹಾಕಿ ತಿನ್ಸೋಕ್ಕೆ ಸ್ವಲ್ಪ ಈಸಿ ಅನ್ಸೋದು. ಇವಾಗ ನಾನು ಹೇಳಿದ್ರೆ ಸುಮ್ಮನೆ ಬೈಸ್ಕೋತೀನಿ, ಹೋಗೋಣ ಬತ್ತಾಗಿ ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಬನ್ನಿ ಬನ್ನಿ ಹೋಗೋಣ. ಆ್ಯಂಡ್ ನಾವು ಹೋಗ್ತಿರೋದು ನಮ್ಮ ಡ್ಯಾಡಿಯವರ ಅಂಬಾರಿಯಲ್ಲಿ. That is this. ನೋಡಿ ಗೈಸ್,
ಏನಮ್ಮ?
ಹೆಂಗ್ ಕಾಣಿಸ್ತಾ ಇದ್ದೀನಿ?
ಮಕ್ಳ ಪ್ಯಾಂಟ್ ಹಾಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಅದು ಮಕ್ಳು ಪ್ಯಾಂಟ್ ಹಾಕೊಂಡಿರೋದು ನಾನು, ಆ್ಯಂಕಲ್ ಅಂತಂತಾರೆ, ಮಕ್ಳು ಪ್ಯಾಂಟ್ ಅಲ್ಲ.
ಆಂಕಲ್ ಅಂತ ಆಂಕಲ್ ಬರ್ಬೇಕು.
ಹಾಯ್ ಬಾಸಿ
ಅರೇ ನನ್ನ ಅಡ್ಡ ಮಮ್ಮಿ, ಲಡ್ಡು ಚಪ್ಪಲಿ ತಗೊಂಡ?
ನೀನ್ ಯಾಕೆ ಬೆಡ್ಶೀಟ್ ತಗೊಬಂದಿದ್ಯಾ?
ಚಪ್ಪಲಿ ಒಂದು ನಿಮಿಷ ಇರಮ್ಮ.
ಇಲ್ಲ.
Okay guys, so tiffin box ಮರೆತೆ, ಪರವಾಗಿಲ್ಲ ಅಂತ ಆದರೂ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೆ. ಬಟ್ ಇವಾಗ ಲಡ್ಡು ಚಪ್ಪಲಿ ಕೂಡ ಮರ್ತಿದ್ದೀನಿ. ಚಪ್ಪಲಿ ಇಲ್ದಲೇ ಆಗಲ್ಲ ಗೈಸ್. ಸೊ ಚಪ್ಪಲಿ ಹಾಗೂ ಟಿಫಿನ್ ಬಾಕ್ಸ್ ಎರಡೂ ತಗೋತೀನಿ. ಆಲ್ರೆಡಿ ಬೈಸ್ಕೊಂಡಾಗಿದೆ, ಏನು ಹಿಂಗೆ ಗೊತ್ತಾಗಲ್ವ ಹಂಗೆ ಹಿಂಗೆ ಅಂತ. That's okay. ಟಿಡೇನ್ ನಾನೇ ಹಿಂಗ ಅಥವಾ ನೀವೆಲ್ಲರೂ ಕೆಲವೊಬ್ಬರು ಹಿಂಗ ಅಂತ ಅರ್ಥ ಆಗಲ್ಲ. ಗೈಸ್, ಟಿಫಿನ್ ಬಾಕ್ಸ್ ಸಿಗ್ತಾ ಇಲ್ಲ, ಏನು ಮಾಡೋದು ಸ್ವಾಮಿ? ಇದು ಬಂತು ಅಕ್ಕ ಮನೆ ಟಿಫಿನ್ ಬಾಕ್ಸು ಒಂದು ಸಿಕ್ತು, ಬಟ್ ಮುಚ್ಚಲಾನು ಸಿಕ್ತು. ಏನು ಗೊತ್ತಾ ಗೈಸ್, ಕೆಲವೊಂದು ಸತಿ ನಮ್ಮ ಮನೇಲಿ ನಮಗೆ ಭಯ ಆಗ್ಬಿಡುತ್ತೆ ನಿಜವಾಗ್ಲೂ. ನನಗೆ ಇವಾಗ ಹಂಗೆ ಅನಿಸ್ತೈತೆ, ಅದಕ್ಕೆ ನಾನು ರೆಕಾರ್ಡ್ ಮಾಡ್ತಿರೋದು. ಒಂಥರ ಭಯ ಭಯ ಅನಿಸ್ತೈತಲ್ಲ.
ಓಕೆ ಗೈಸ್, ಸೊ ಇವಾಗ ನಾವು ಊರು ಹೋಗೋಕ್ಕಿಂತ ಮುಂಚೆ ಎಲ್ಲ ಬಿಡದಿಲಿ ಸ್ಟಾಪ್ ಕೊಟ್ಟಿದ್ವಿ, ಸ್ವಲ್ಪ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ. ಸೊ ಬಿಡದಿ ಅಂತಂದರೆ ಆಬ್ವಿಯಸ್ಲಿ ತಟ್ಟೆ ಇಡ್ಲಿ ಎಲ್ಲ ಫೇಮಸ್ ಇದ್ದೇ ಇರುತ್ತಲ್ವ. ಸೊ ತಟ್ಟೆ ಇಡ್ಲಿ ಪಲಾವ್ ಎಲ್ಲ ಟ್ರೈ ಮಾಡಿದ್ವಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಎಲ್ಲ ಒಂದು ಸ್ವಿಂಗ್ ಕೂಡ ಇತ್ತು, ಅಲ್ಲಿ ಕೂಡ ಆಟ ಆಡಿದ್ವಿ. ಆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡ್ತೀನಿ ನೋಡಿ.
ಆಕ್ಚುಲಿ ನನಗೂ ಒಂದು ರೈಸ್ ಹೇಳಿ.
ಹಾಯ್ ಹೇಳೋ, ಹಿಂಗೆ ಹಾಯ್ ಮಾಡು. ಮಮ್ಮಿ ಹೆಂಗ್ ಸ್ಟಿಫ್ ಆಗಿ ಕುತ್ಕೊಂಡಿದ್ಯಾ ಗೊತ್ತಾ? ಲಡ್ಡು ಇಲ್ಲಿ ನೋಡು, ಲಕ್ಷಿತ್ ಲಡ್ಡು ಇಲ್ಲಿ ನೋಡಿ. ಓಕೆ ಗೈಸ್, ನೋಡ್ಬೋದು ನಾವು ನಮ್ಮ ಊರಿಗೆ ಬಾಳಗಂಚಿಗೆ ಬಂದಿದ್ದೀವಿ. ಸೊ ಏನಪ್ಪ ಅಂದರೆ ಬಂದು ಒಂದು ಸ್ವಲ್ಪ ಟೈಮ್ ಆಯಿತು, ಒಂದು ಸ್ವಲ್ಪ ಕೆಲಸ ಇತ್ತು, ಅದೇ ಮಾತುಕತೆ ಎಲ್ಲ ನಡೀತಾ ಇದೆ. ಬಟ್ ಎನಿವೇಸ್ ಏನಾಯಿತು ಗೊತ್ತಾ ಫ್ರೆಂಡ್ಸ್, ನೋಡಿರಿ ನನ್ನ Phone ನೋಡಿ ಗೈಸ್, ಒಡೆದೋಯ್ತು. ನಾನು ಏನಾಯಿತು ಗೊತ್ತಾ, ಆ್ಯಕ್ಚುಲಿ ಒಂದು ಇವಾಗ ಇನ್ಸ್ಟಾಗ್ರಾಮಲ್ಲಿ ಒಂದು ಟ್ರೆಂಡ್ ನಡೀತಾ ಇದೆ ಗೊತ್ತಾ, ಈ ಥರ ಫೋನ್ನ ಹಿಡ್ಕೊಂಡು ಮಕ್ಕಳನ್ನ ಹಿಂಗೆ ತಿರುಗಿಸ್ತಾರಲ್ಲ ಹಿಂಗೆ, ಸೊ that ಮಗು ರಿಯಾಕ್ಷನ್ ಎಲ್ಲ ಕ್ಯಾಪ್ಚರ್ ಆಗುತ್ತೆ. ನಿಂಗೆ ಗೊತ್ತೇನೆ ಅದು? ಅದನ್ನ ಟ್ರೆಂಡ್ ನಾನು ಮಾಡೋಕ್ಕೆ ಹೋದ್ನ, ಈ ಥರ ಬಾಯಿ ಇಟ್ಟಿದ ತಕ್ಷಣ ನಾನು ಬಿಯಾಗಿ ಹಿಡ್ಕೊಂಡೇನು ಗ್ಲಾಸೇ ಹೊಡೆದೋಯ್ತು. ಬಟ್ Arun ಗೊತ್ತಾರೆ ನನಗೆ ಮರ್ಡರೇ ಮಾಡಿಬಿಡ್ತಾರೆ. ತುಂಬ ಭಯ ಆಯಿತು. ಬಟ್ ಏನಪ್ಪ ಅಂದರೆ ಟೆಂಪರ್ ಗ್ಲಾಸ್ ಹೋಗಿದೆ, ಫೈನ್. ನನ್ನ ಡಿಸ್ಪ್ಲೇ ಏನೂ ಆಗಿಲ್ಲ. ಬಟ್ ಡಿಸ್ಪ್ಲೇ ಗೈಸ್ ನಿಮ್ಮ ಹತ್ರ ನಾನು ಹೇಳ್ಕೊಂಡಿದ್ದೆ ಅನ್ಕೋತೀನಿ, ಡಿಸ್ಪ್ಲೇ ಬಂದು ಆಲ್ರೆಡಿ ಒಂದಿಷ್ಟೇ ಇಷ್ಟು ಸ್ಕ್ರ್ಯಾಚ್ ಆಗಿತ್ತು ಫೋನ್.
ಕರೆಕ್ಟಾಗಿ ಹಾಕೊಳ್ಳಿ ಹೊಟ್ಟೆನ.
ಸೊ ಡಿಸ್ಪ್ಲೇ ಬಂದು ಆಲ್ರೆಡಿ ಒಂದಿಷ್ಟೇ ಸ್ಕ್ರ್ಯಾಚ್ ಆಗಿತ್ತು. ನಾನು ಫೋನ್ ತೊಗೊಂಡು ಹೊಸರಲ್ಲೇ ಆಗಿತ್ತು. ಇವತ್ತಂತೂ ನಾನು ಹೋದೆ, ನಾನು ಸತ್ಯ ಅಂತ ಅಂದ್ಕೊಂಡೆ, Arun ನನ್ನ ಸೈಜ್ ಬಿಡ್ತಾರೆ ಅಂತ. ಬಟ್ ಥ್ಯಾಂಕ್ಫುಲಿ ಟೆಂಪರ್ ಗ್ಲಾಸ್ ಆಗಿದ್ದು. ನಾನು ಆ್ಯಕ್ಚುಲಿ ತುಂಬ ಬಿಗಿಯಾಗಿ ಇಟ್ಕೋಬಾರ್ದಿತ್ತು. ಬಿಗಿಯಾಗಿ ಇಟ್ಕೊಂಡಲ್ಲ, ಹಿಂಗೆ ಹಕ್ ಅಂತ ಹಂಗೆ ಇಟ್ಕೋಬೇಕಿತ್ತು.
ನೀನು ಹಿಂಗಿಡ್ಬೇಕಾಗಿತ್ತು.
ನಾನು ಹಂಗ್ ಅಂತ ಇಟ್ಕೊಂಡೆ, ಅದು ಹಂಗ್ ಆಗೋಯ್ತು. Arun ಗೊತ್ತಿಲ್ಲ. ಸೊ ಇವಾಗ ನಾವು ಚಂದ್ರಪಟ್ಟಣಕ್ಕೆ ಹೋಗ್ತೀವಿ. ಸೊ ಅಲ್ಲಿ ಬಂದು ಒಂದು ಟೆಂಪರ್ ಗ್ಲಾಸ್ನ ಹಾಕ್ಸ್ಕೊತೀನಿ. ಇದನ್ನ ಅಲ್ಲೇ ಬಿಸಾಕ್ಬಿಡ್ತೀನಿ. ಆ್ಯಂಡ್ ಇದು ನಮ್ಮ ಊರು ತೋರ್ಸೆ.
ಅಕ್ಕ, ಟಿ ಶರ್ಟ್ ತೆಗ್ದು ನೀರೇ ಉಯ್ರಿ.
ಏನಮ್ಮ ಬಾ, ಹುಷಾರ್ ಲಡ್ಡು. ಏ ಎತ್ಕೊಳ್ಳೆ ಹೋಗಿ ಪಾಪ.
ಯಾಕೋ ನನ್ ಜೀವ. ಡ್ರಾಮಾ ನೋಡು, ಡ್ರಾಮಾ ನೋಡು.
ಗೈಸ್ ಇಲ್ಲಿ ನೋಡಿ ಗೈಸ್, ನಮ್ಮ ಸಿಂಬಾ ಮರಿನಾ. ಸಿಂಬಾ ಯಾಕೋ ಇವನ್ ಕಾಲ್ಗೋ ಏನೂ ಆಗ್ಬಾರ್ದು. ಗೈಸ್ ನಾನು ಇಷ್ಟು ಮಾತ್ರ ತೋರಿಸ್ತೀನಿ, because copy rights ಬಂದ್ಬಿಡುತ್ತೆ ಆಮೇಲೆ, ಅದಕ್ಕೇನೆ.
ಅದು ಬೇಡ, ನಾನು ಕೊಡ್ತೀನಿ ಟವಲ್.
ಏ ಯಾಕೆ ನನ್ನ ಮಗು ಹೊಡಿತಿದ್ಯಾ?
ಗೈಸ್ ಏನಾಯಿತು ಅಂತಂದರೆ ಸಿಂಬಾ ಬಂದು ಫುಲ್ ಮಣ್ಣಲ್ಲಿ ಆಟ ಆಡ್ತಾ ಇದ್ದ. ಅದು ನೋಡ್ಬಿಟ್ಟು ಲಡ್ಡು ಕೂಡ ಆಟ ಆಡ್ತಾ ಇದ್ದ. ಆ್ಯಂಡ್ ಸಿಂಬಾ ಜೋರಾಗಿ ಜಾರ್ ಬಿದ್ದುಬಿಟ್ಟ ಫುಲ್ ಆ ಕೊಚ್ಚೆ ನೀರಲ್ಲಿ, ಲಿಟ್ರಲಿ ಫುಲ್ ಫುಲ್ ಮಣ್ಣಾಗಿತ್ತು. ಅದಕ್ಕೇ ಜೀಜು ಸ್ನಾನ ಮಾಡಿಸಿರೋದು. ಬಟ್ ಏನಪ್ಪ ಅಂದರೆ ಬಿಸಿನೀರು ಇರಲಿಲ್ಲ. ಸೊ ಪಾಪ ತೊಟ್ಟಿ ನೀರಲ್ಲಿ ತಣ್ಣೀರು ಫ್ರೆಂಡ್ಸ್, ಚಳಿ ಬೇರೆ ಅಷ್ಟಿದೆ, ಅದೇ ನೀರು ಅಕ್ಕ ಉಯ್ದ್ಲು. ಆ್ಯಂಡ್ ಇವಾಗ ಬಂದು ಅವ್ರ ಬಟ್ಟೆ ಎಲ್ಲ ತೊಳಿತಾವಳೆ.
ಅಕ್ಕ ಅಕ್ಕ ಸಿಂಬಾ ಸಿಂಬಾ ಓಡ್ತಾವನೆ. ಅಕ್ಕ ಎಷ್ಟು ನಾಟಕ ಮಾಡ್ತಾನೆ ನಿನ್ ಮಗ. ಅಕ್ಕ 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 ಎಲ್ಲಿ ಹೋದ? ಇವನು ಎಷ್ಟು ನಾಟಕ ಮಾಡ್ತಾನಂದ್ರೆ, ಇವನು ನೋಡು ಈ ಮೂತಿ ಮೊಖ ಎಲ್ಲ ಫುಲ್ ಕ್ರೀಮ್ ಕ್ರೀಮ್ ಹಚ್ಕೊಂಡವನೆ. ಇಲ್ಲಿ ಏನದು ಲೋಷನ ಫೇಸ್ ವಾಶ ಗೊತ್ತಿಲ್ಲ. ಅಕ್ಕ ಅಂದಿದ ತಕ್ಷಣ ಅಯ್ಯೋ ಅಯ್ಯೋ ಶೂ ಶೂ ಅಂತ ಓಡ್ ಬಂದ ಇಲ್ಲಿ. ಅಕ್ಕ ನೋಡಿ ಇವನ್ ಮುಖ ನೋಡು, ನೋಡಿ ಇವನ್ ಮುಖನ. ಎಂತ ಕಳ್ಳನ್ ಮಗ ಗೊತ್ತಾ ಅವನು. ಒಂದ್ ಪಾಡಿಗೆ ಕ್ರೀಮ್ ಎಲ್ಲ ಹಚ್ಕೊಂಡವನ್ ಸರಿನಾ.
ಹೋಗು ಕ್ಲೀನ್ ಮಾಡ್ಕೊ.
ನಾನು ಕ್ಯಾಮ್ರಾ ಸ್ವಲ್ಪ ಹೈಡ್ ಮಾಡ್ಕೊಂಡ್ ಮಾಡ್ತಾ ಇದೀನಿ. ಅಕ್ಕ ಅಂದ ತಕ್ಷಣ ಅಯ್ಯೋ ಅಂತ ಬಂದಿದ್ದಾನೆ. ನಾಟಕ ಎಷ್ಟು ಮಾಡ್ತಾನೆ ಗೊತ್ತಾ ಅವನು,
ಬೈ ಮಗ ತರ್ಕೊ ಬಾ. ಏ ಸ್ನಾನ ಮಾಡ್ಸೆ.
ಕಳ್ಳನ್ ಮಗ. ಅಯ್ಯೋ ಏ ಕುಳ್ಳಿ, ಈ ಕುಳ್ಳಿ ಇದ್ರಲ್ಲ, ಈ ಕುಳ್ಳಿ ಇವನ್ ಚಡ್ಡಿ ಹಾಕೊಂಡಿಲ್ಲ ಬರೀ ಬರೀ. ಏನಿದು ಏನಿದು ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿನ್ಗೆ? ಇಲ್ವೇನೋ ನಿಂಗೆ ನಾಚಿಕೆ ಮಾನ ಮರ್ಯಾದೆ? ಏಯ್ ಲಡ್ಡು ಹೋಗಲ್ಲಿ, ಅಮ್ಮ ಸ್ನಾನ ಮಾಡಿಸುತ್ತೆ, ಸ್ನಾನ ಮಾಡ್ಕೋ ಹೋಗು. ಪಟ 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 ಅಂತ ಓಡ್, ನೀನು ಸ್ನಾನ ಮಾಡ್ಕೋ ಹೋಗು, ಹೊಸ ಬಟ್ಟೆ ಕೊಡ್ತೀನಿ ಹಾಕೊಳ್ಳುವಂತೆ ಹೋಗು.
ನೆಕ್ಸ್ಟ್ ಯಾರು? ನೀನಲ್ವಾ? ನೀನ್ ತಾನೇ ತಗೊಂಡಿದ್ ನೆಕ್ಸ್ಟು. ನೀನ್ ನಾನು ನೋಡ್ದೆ ನೀನ್ ತಗೊಂಡಿರೋದು. ನಿನ್ಗೂ ಒಂದು ಉಸ್ರು.
ಹೇಯ್ ನ ಎದ್ ಬೈ ಎಲ್ಲ ಎಲ್ಲ ಎತ್ತಿಡಿ ಬನ್ನಿ. ಏಯ್ ಬರೋ, ಎತ್ತಿಡು. ನಿಂದು ಮತ್ತೆ ಇವಂದೇ ಕೆಲಸ ಇದೆಲ್ಲ ಅಂಡದು. ಎದ್ದೋಳು ಇದು. ಏಯ್ ಎಲ್ಲಿ? ಬೈ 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 ಬೈ, ಬೇಗ ನಡಿ ನಡಿ, ಬೈ ಬೈಲಿ ಬಾ, ಪಟಾಫಟ್ ಬರಬೇಕು, ಓಡ್ ಬರಬೇಕು. ಎಲ್ಲ ಅನಿಮಲ್ಸ್ ಎತ್ತಿಡು, ಎಲ್ಲ ಆಟ ಸಾಮಾನು ಎತ್ತಾಕಿದ್ರಲ್ಲಿ. ಏಯ್ ಎತ್ತಾಕು ನೀನು, ಬೇಗ ಹಾಕ್ಬೇಕು. ಹಾಕು ಇದ್ರಲ್ಲಿ. ಏ ಹೋಗ್ ಸುಮ್ನೆ, ಹೋಗ್. ಮಾಡು ನೀನು, ಮಾಡು. ಏಕೆ ಇಲ್ಲ ಇಲ್ಲ, ಎತ್ತಿಡೋದು ಯಾಕೆ? ಏಯ್ ಬಾ ಸಾಕು, ನೀನು ಎತ್ತಿಡು. ಹೆಲ್ಪ್ ಮಾಡು ಅವನಿಗೆ, ಹೆಲ್ಪ್ ಮಾಡು ಅವನಿಗೆ, ಹೆಲ್ಪ್ ಮಾಡು. ಎದ್ ಬಾ. ಬಿಸಾಕಿಲ್ಲ ಅಂದ್ರೆ ಕೇಳ್ಕೊ ನಾನು.
ನಾನು ಎತ್ತಿಡ್ತೀನಿ.
ಎತ್ತಿಡು ಬಾ ಬೇಗ ಈ ಕಡೆ ಎಲ್ಲ.
ಇಲ್ಲ, ನಾನು ಸುಮ್ಮನೆ ಸುಮ್ಮನೆ ಊಟ ಮಾಡೋದು ಅಷ್ಟೇ.
ಲಡ್ಡು, ಏನೋ ಮಾಡ್ತಿದ್ಯಾ ನೀನು?
ದೊಡ್ಡ ದೊಡ್ಡ ಬಿಡು, ನಾನು ಎತ್ತಿಡ್ತೀನಿ. ಚಿಕ್ಕ ಚಿಕ್ಕವೆಲ್ಲ ಹಾಕು ಅದ್ರಲ್ಲಿ, ಅಲ್ಲೆಲ್ಲ ಹಾಕು. ಅದ್ ಆಗ್ಲಿ ಆಗ್ಲಿ.
ಬಂದ.
ಹಾ.